ಶ್ರೀ ಗುರುಭ್ಯೋ ನಮಃ. ಈಗ ಚಳಿಗಾಲದ ಅಧಿವೇಶನ 13ನೇ ತಾರೀಕಿನಂದು ಇಲ್ಲಿ ನಮ್ಮ ಬೆಳಗಾವಿ ಸುವರ್ಣಸೌಧದಾಗ ನಡೆಯುವಂತೆ ಎಲ್ಲರಿಗೂ ಗೊತ್ತಿರೋ ವಿಷಯ ಐತಿ. ಆದ ಕಾರಣ ನಮ್ಮ ಬೈಲಹೊಂಗಲ ಆಗಿರ್ಬೋದು, ಕಿತ್ತೂರ ಹಾಗೂ ರಾಮದುರ್ಗ ಮತ್ತು ಸುತ್ತಮುತ್ತ ಹಳ್ಳಿಯವರು ಎಲ್ಲರೂ ಕೂಡ್ಕೊಂಡು 13ನೇ ತಾರೀಕು ಚಳಿಗಾಲದ ಅಧಿವೇಶನ ಒಳಗೆ ನಮ್ದು ವಕ್ಫ್ ಅನ್ನುವಂಥದ್ದು ಒಂದು ಭೂಮಿ ಬಗ್ಗೆ ಸ್ವಲ್ಪ ಒಂದು ಗೊಂದಲಮಯ ಸೃಷ್ಟಿಯಾಗೈತಿ. ಎಲ್ಲ ದೇವಸ್ಥಾನದ ಜಾಗ ಆಗಿರ್ಬೋದು, ಆನಂತರ ಮಠಮಾನ್ಯಗಳ ಜಾಗ ಆಗಿರ್ಬೋದು, ನಮ್ಮ ರೈತರ ಭೂಮಿಗಳಾಗಿರ್ಬೋದು, ಈ ರೀತಿ ಅಕ್ರಮವಾಗಿ ವಕ್ಫ್ ಅನ್ನುವ ಒಂದು ಅಧಿಕಾರದಿಂದ ಎಲ್ಲ ತಗೊಳತಾರ. ಅದರ ಸಲುವಾಗಿ ಒಂದು ಉಗ್ರ ಹೋರಾಟ ಇಟ್ಕೊಂಡೇವಿ. ಆದ ಕಾರಣ ಎಲ್ಲ ರೈತ ಬಾಂಧವರು ಒಗ್ಗಟ್ಟಿನಿಂದ ಎಲ್ಲರೂ ಬಹುಸಂಖ್ಯೆಯಿಂದ ಕೂಡಿಕೊಂಡು ಈ ಹೋರಾಟವನ್ನ ಯಶಸ್ವಿಗೊಳಿಸ್ಬೇಕಂತೇಳಿ ಕೇಳ್ಕೊತೀನಿ.
ಬರುವ 13ನೇ ತಾರೀಕಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕೋಡಿಹಳ್ಳಿ ಸರ್ ನೇತೃತ್ವದೊಳಗ ನಾವು ಅಧಿವೇಶನ ಚಳಿಗಾಲದಾಗ ದೊಡ್ಡ ಪ್ರಮಾಣದಾಗ ಸರ್ಕಾರಕ್ಕ ಎಚ್ಚರಿಕೆ ಆಯಿತು. ಮತ್ತು ಅದೇ ರೀತಿ ವಿಷಯಗಳು ಏನಪ್ಪಾ ಅಂತಂದ್ರ, ವಕ್ಫ್ ಬೋರ್ಡ್ ಕಾನೂನು ತೊಗೊಂಬಂದಾರ ರಾಜ್ಯ ಸರ್ಕಾರದವ್ರು. ಅದು ಯಾವುದೇ ರೀತಿ ಸಂಬಂಧ ಇಲ್ಲದಂಗ ಆಗ್ಬೇಕು ಇನ್ ಮುಂದೆ. ಯಾಕಂದ್ರೆ ರೈತರ ಜಮೀನ DC ಅವ್ರು ಆದೇಶ ಮಾಡಿಬಿಡ್ತಾರ. ಅವ್ರು ಸರ್ಕಾರದವರು DC ಅವ್ರಿಗೆ ಆದೇಶ ಮಾಡಿರಪ್ಪ ಅಂದ್ರೆ, ಅವ್ರು ತಹಸೀಲ್ದಾರ್ ಅವ್ರಿಗೆ ಆದೇಶ ಮಾಡಿದವರ ಆಸ್ತಿ, ರೈತನ ಆಸ್ತಿ ವಕ್ಫ್ ಸೇರಿಸ್ಬಿಡ್ತಾರ ರಾತ್ರೋರಾತ್ರಿ, ಯಾರಿಗೂ ಗುರುತಿರೋದಿಲ್ಲ. ಆದ ಕಾರಣ ರೈತರ ಜಮೀನ ಮುತ್ತಾತಗಳು ಕಾಲ್ಕಿರ್ತಾ ಐತ, ಅದು ವಕ್ಫ್ ಕಾನೂನ ರದ್ದಾಗ್ಬೇಕು. ಮತ್ತ ಅದೇ ರೀತಿ ಬಿದ್ದ ಮನಿಗಳ ಪರಿಹಾರ ಅಂತೂ ಇನ್ನೂ ಬರಲಿಲ್ಲ. ಕಳೆದ 2-3 ವರ್ಷ ಆತು. ಸರ್ಕಾರ ಬಂದ ಒಂದ್ 1.5 ವರ್ಷ ಆತು, ಇನ್ನೂ ರೈತರಿಗೆ ಬೆಳೆ ಪರಿಹಾರ ಆಗಲಿ, ಬೆಳೆ ವಿಮೆ ಆಗಲಿ ಬರಲಿಲ್ಲ. ಆದ ಕಾರಣ ನಾವು 13ನೇ ತಾರೀಕಿಗೆ ಮನವಿಯನ್ನು ಕೊಡ್ತಾ ಇದ್ದೇವೆ. ಮನವಿ ಮುಖಾಂತರ ಇಲ್ಲೇ ನಮ್ಮ ಬೆಳಗಾವಿ ಚಳಿಗಾಲ ಅಧಿವೇಶನದೊಳಗ ಇವೆಲ್ಲ ಸಂಪೂರ್ಣ ರದ್ದಾಗೋ ಕಾನೂನುಗಳು ಮತ್ತು ಭೂ ಸ್ವಾಧೀನ ಅಂತ ಹೇಳಿ ತೊಗೊಂಬಂದಾರ. ಮೂರು ಕೃಷಿ ಕಾಯ್ದೆಗಳಂತಂದ್ರ ಅವ್ರು ರದ್ದು ಕೂಡ ಇದೇ ಚಳಿಗಾಲದೊಳಗ ಆಗ್ಬೇಕು. ಸಿದ್ದರಾಮಯ್ಯ ಸರ್ ಸರ್ಕಾರ ಬಂದ 24 ಗಂಟೆ ಒಳಗ ಮೂರು ಕಾಯ್ದೆಯನ್ನ ರದ್ದು ಮಾಡ್ತಾನಂತೇಳಿ ನಮಗ ಆಶ್ವಾಸನೆ ಕೊಟ್ರು. ನಮ್ಮ ರೈತ ಸಂಘಕ್ಕೆ ಅವರ ಮಾತು ಕೊಟ್ಟಂಗ ನಡ್ಕೊಲಿಲ್ಲ. ಅದಕ್ಕೆ ನಾವೆಲ್ಲರೂ ಅವ್ರನ್ನ ಪೂರ ಈ ಸರ್ಕಾರಗಳನ್ನ ಅವ್ರಿಗೆ ಬಿಸಿ ಮುಟ್ಟಿಸುವಂತ ಕೆಲಸ ಈ ಬರು 13ಕ್ಕೆ ನಾವೆಲ್ಲರೂ ಕೂಡ್ಕೊಂಡ ಹೆಚ್ಚಿನ ಪ್ರಮಾಣದಾಗ ಕಿತ್ತೂರ, ಸವದತ್ತಿ, ರಾಮದುರ್ಗ, ಇದು ಮತ್ತೆ ಯರಗಟ್ಟಿ, ಅದೇ ರೀತಿ ಬೈಲಹೊಂಗಲ ಹೆಚ್ಚಿನ ಪ್ರಮಾಣ ಅಂದ್ರ ಬಹಳ ಹೆಚ್ಚಿನ ಪ್ರಮಾಣದೊಳಗೆ ಎಲ್ಲಾ ರೈತ ಬಾಂಧವರು, ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು, ತಾಯಿ ತಂದಿ ಎಲ್ಲರೂ ಇದ್ರೊಳಗೆ ಭಾಗಿಯಾಗಿ ಈ ಬರುವಂತ ಏನ ಅಧಿವೇಶನದೊಳಗ ಇಲ್ಲಿಂದ ಒಪ್ತ ಅನ್ನೋದು ರೈತ ಸಂಘಟನೆಯಿಂದ ಹೋತ್ಪ ಮುಕ್ತಿ ಶಕ್ತಿ ರೈತರ ಆರಾಮ ಆದ್ರ ಅನ್ನುವಂಗ ಒಂದು ಮುಕ್ತಿ ಆ ಕಡೆಯಿಂದ ವಿಷಯ ನಾವ ನಮ್ಮ ಬೈಲು ಇದ ಬರು ಚಳಗಾಲ ಅಧಿವೇಶನದೊಳಗ ರದ್ದಾಗೈತೆ ಅನ್ನೋದು ಖುಷಿ ವಿಷಯ ತರುವಂಗ ಎಲ್ಲಾರು ಕೂಡ್ಕೊಂಡ್ ಮಾಡೋಣ ಅಂತೇಳಿ ಈ ಮುಖಾಂತರ ನಾ ಹೇಳ್ತೇನೆ.